ಬಡದಾಳ ಚೌಡೇಶ್ವರಿ ದೇವಸ್ಥಾನಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಟ್ರಸ್ಟ್ ವತಿಯಿಂದ ಒಂದೂವರೆ ಲಕ್ಷ ರೂಪಾಯಿಯ ಚೆಕ್ ವಿತರಣೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಅಫ್ಜಲ್ಪುರ ತಾಲೂಕಿನ ಬಡದಾಳ ಗ್ರಾಮದ ಹೃದಯ ಭಾಗದಲ್ಲಿರುವ ಮಹಾಮಾತೆ ಶ್ರೀ ಚೌಡೇಶ್ವರಿ ದೇವಸ್ಥಾನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನಾ ಟ್ರಸ್ಟ್ನ ತಾಲೂಕು ಯೋಜನಾ ಅಧಿಕಾರಿ ಶಿವರಾಜ್ ಆಚಾರ್ಯ ಅವರು ದೇವಸ್ಥಾನ ಸಮಿತಿಗೆ ಒಂದೂವರೆ ಲಕ್ಷ ರೂಪಾಯಿ ಒಳಗೊಂಡಿರುವ ಚೆಕ್ ಅನ್ನ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಬಡದಾಳ ಗ್ರಾಮದ ಶ್ರೀ ಚೌಡೇಶ್ವರಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷರಾದ ರಾಘವೇಂದ್ರ ಕಲಶೆಟ್ಟಿ, ಸಂಗಮನಾಥ್ ನಿಂಬಾಳ್, ಶ್ರೀಕಾಂತ್ ನಿಂಬಾಳ್, ಚನ್ನಮಲ್ಲಪ್ಪ ಅಡಕಿ, ಜಗದೀಶ್ ಕಲ್ಲೂರ್, ವಲಯ ಮೇಲ್ವಿಚಾರಕರಾದ ಮಲ್ಲಿಕಾರ್ಜುನ, ಸೇವಾ ಪ್ರತಿನಿಧಿಯಾದ ರೇಖಾ ದೊಡ್ಮನಿ, ವಿದ್ಯಾವತಿ ಕಲಶೆಟ್ಟಿ, ಸುವರ್ಣ ಕಲಶೆಟ್ಟಿ, ಗುಂಡಮ್ಮ ಸಂತೋಷ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅದೇ ರೀತಿ ಶ್ರೀದೇವರ ಆಶೀರ್ವಾದವನ್ನು ಸಂದರ್ಭದಲ್ಲಿ ವಿಶೇಷ ಬೇಡಿಕೊಂಡು ಇವತ್ತು ಶ್ರೀ ಕ್ಷೇತ್ರ ಬಡದಾಳದಲ್ಲಿ ವಿಶೇಷವಾಗಿ ಶ್ರೀ ಚೌಡೇಶ್ವರಿ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ನಡೀತಾ ಇದೆ. ಈ ಸಂದರ್ಭದಲ್ಲಿ ಬಹಳಷ್ಟು ಖರ್ಚು ಮಾಡಿ ಈ ಒಂದು ದೇವಸ್ಥಾನದ ಪೂರ್ಣಗತಿಯ ಕೆಲಸವನ್ನ ಮಾಡಬೇಕು ಅಂತ ಊರಿನ ಎಲ್ಲ ಸಹಕಾರ ಜನರು ಅಪೇಕ್ಷೆ ನೀಡಿದಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿ ಇವತ್ತಿನ ವಿಶೇಷವಾಗಿ ಒಂದು ಒಂದು ಒಳ್ಳೆಯ ಪುಣ್ಯದ ಕೆಲಸವನ್ನು ಮಾಡ್ತಿದ್ದೇವೆ, ಹಣ ಧನ ಸಹಾಯ ಕೇಳಬೇಕು ಅಂತ ಪೂಜಾರಿಗಳು ಕೇಳ್ಕೊಂಡಾಗ ವಿಶೇಷವಾಗಿ ಅವರ ದಾ ದಾಖಲಾತಿಗಳನ್ನು ಪರಿಶೀಲಿಸಿ ಶ್ರೀ ಕ್ಷೇತ್ರದಿಂದ ಒಂದೂವರೆ ಲಕ್ಷ ರೂಪಾಯಿ ಮಂಜೂರು ಮಾಡಿರ್ತಾರೆ. ಇದೇ ಸಂದರ್ಭದಲ್ಲಿ ಊರಿನ ಎಲ್ಲ ಹಿರಿಯರಿಗೆ ಹಾಗೂ ದೇವಸ್ಥಾನ ಕಮಿಟಿ ಅಧ್ಯಕ್ಷರಿಗೆ ಹಾಗೂ ಊರಿನ ನಾಗರಿಕರಿಗೆ ವಿಶೇಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಧರ್ಮಸ್ಥಳದಿಂದ ಈ ಒಂದು ಒಂದೂವರೆ ಲಕ್ಷ ಡಿ ಡಿಯನ್ನ ಸಮಿತಿಯ ಸದಸ್ಯರಿಗೆ ನಾವು ವಿತರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಈ ಒಂದು ಒಂದೂವರೆ ಲಕ್ಷ ಅನ್ನೋದು ಒಂದು ಕೋಟಿಗೆ ಸಮ ಅಂತ ನಾವು ತಿಳ್ಕೊಳ್ಬೇಕು. ಅದ್ರ ಜೊತೆಗೆ ಆ ಈ ಒಂದು ಕಾರ್ಯಕ್ರಮದ ಕೊಟ್ಟಂತ ಈ ಒಂದು ಒಂದೂವರೆ ಲಕ್ಷ ಇನ್ನು ಕೆಲವೇ ದಿನಗಳಲ್ಲಿ ತಿಂಗಳುಗಳಲ್ಲಿ ಈ ಒಂದು ದೇವಸ್ಥಾನದ ಪೂರ್ಣಗತಿಯ ಎಲ್ಲಿಂದ ಬರಬೇಕಾಗಿದೆ ಎಲ್ಲ ಅಮೌಂಟ್ಸ್ ಮೊತ್ತಗಳಿದೆ ಅದೆಲ್ಲ ಅವರು ಬರುವಾಗಲಿ ಧರ್ಮಸ್ಥಳದ ಒಂದೂವರೆ ಲಕ್ಷ ಅಮೌಂಟ್ ಇಂದ ಮುಂದೆ ಆಗುವಂತ ಎಲ್ಲ ಕೆಲಸಗಳು ಅದು ಪೂರ್ಣಗತಿಯಲ್ಲಿ ಸಾಗಲಿ ಅಂತ ಹೇಳ್ತಾ ಪೂಜ್ಯ ಶ್ರೀ ಕಾವಂದರ ಹಾಗೂ ಮಾತೋಶ್ರೀ ಅಮ್ಮನವರ ಒಂದು ಕೃಪಾಶೀರ್ವಾದದ ಜೊತೆಗೆ ಶ್ರೀ ಮಂಜುನಾಥ ಸ್ವಾಮಿಯ ದಿವ್ಯ ಏನು ದೃಷ್ಟಿ ಜೊತೆಗೆ ನಮ್ಮ ಊರಿನ ದೇವಾನು ದೇವತೆಗಳು ಹಾಗೂ ಮಠದ ಎಲ್ಲ ದೇವಾನು ದೇವತೆಗಳು ಸ್ವಾಮಿಗಳ ಆಶೀರ್ವಾದ ಇಟ್ಕೊಂಡು ಇವತ್ತು ಈ ಒಂದು ಡಿ ಡಿಯನ್ನ ನಮ್ಮ ನಮ್ಮ ಸದಸ್ಯರಾದಂಥ ಅಥವಾ ಅಧ್ಯಕ್ಷರಾದ ಉಪಾಧ್ಯಕ್ಷರಿಗೆ ನಾನು ಭಕ್ತಿಪೂರ್ವಕವಾಗಿ ವಿತರಣೆ ಮಾಡ್ತಾ ಇದ್ದೇನೆ.